Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಾರ್ಗಶಿರ ಮಾಸ ಅಂದರೆ ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡುವಂಥ ಒಂದು ಮಾಸ ಸ್ನೇಹಿತರೆ. ತಪ್ಪದೆ ನೀವುಗಳು ನಿಮ್ಮ ದೇವರ ಮನೆಯಲ್ಲಿ ಈ ವಸ್ತುಗಳನ್ನು ಹೊಸದಾಗಿ ತಗೊಂಡು ಬಂದು ಇಡಿ. ಯಾಕಂದರೆ ಇಷ್ಟು ದಿನ ದೇವ್ರ ಮನೆಯಲ್ಲಿ ಇರುವಂಥದ್ದು ಅದು ಲೆಕ್ಕಕ್ಕೆ ಬರೋದಿಲ್ಲ. ಯಾಕಂದರೆ ಸಂಪತ್ತಿಗೆ ಅಧಿಪತಿಯಾದಂಥ ಲಕ್ಷ್ಮೀದೇವಿ ತುಂಬ ಪ್ರಸನ್ನಳಾಗ್ತಾಳೆ. ಆ ತಾಯಿಗೆ ಯಾವಾಗಲೂ ಅಷ್ಟೇ ಸುಗಂಧಭರಿತವಾಗಿ ಎಲ್ಲಿ ಇರುತ್ತೋ ಹಾಗೆ ತುಂಬ ಕ್ಲೀನಾಗಿ ಯಾವ ಜಾಗ ಇರುತ್ತೋ ಆ ಜಾಗದಲ್ಲಿ ಸದಾ ಕಾಲ ಆ ತಾಯಿ ಸ್ಥಿರವಾಗಿ ನೆಲೆಸ್ತಾಳೆ. ಅದಕ್ಕೋಸ್ಕರ ತಪ್ಪದೆ ನಮಗೆ ದೇವ್ರ ಮನೆಯಲ್ಲಿ ಅದೆಲ್ಲ ಇಟ್ಕೊಂಡೇ ಇರ್ತೀವಿ. ಆದರೆ ಈ ಮಾರ್ಗಶಿರ ಮಾಸದಲ್ಲಿ ತಗೊಂಡು ಬರಬೇಕಾಗುತ್ತೆ. ನಾವು ಅಂದ್ಕೊಳ್ತಾ ಇರ್ತೀವಿ ನೋಡಿ ಸ್ನೇಹಿತರೆ, ಪ್ರತಿನಿತ್ಯ ಒಂದೇ ಥರ ಇರೋದಿಲ್ಲ. ವಾರದಲ್ಲಿ 7 ದಿನ ಒಂದೊಂದು ದಿನ ಅದಕ್ಕೆ ಆದಂಥ ಒಂದು ಪ್ರಾಶಸ್ತ್ಯ ಇರುತ್ತೆ. ಅದಕ್ಕೆ ತಪ್ಪದೆ ಈ ಮಾರ್ಗಶಿರ ಮಾಸದಲ್ಲಿ ಬದಲಾವಣೆಗಳನ್ನು ಮಾಡ್ಕೊಳ್ಳಿ. ನಾವು ಅಂದ್ಕೊಳ್ತಾ ಇರ್ತೀವಿ ಏನು ಬದಲಾವಣೆ ಮಾಡಿಕೊಂಡಾಗ ನಮಗೆ ಏನಾಗುತ್ತೆ ಅಂತ. ನಿಜವಾಗ್ಲೂ ಚೇಂಜಸ್ ಮಾಡಿಕೊಂಡಾಗ ನಮ್ಮ ಜೀವನ ಕೂಡ ತುಂಬ ಉಜ್ವಲವಾಗುತ್ತೆ. ಎಷ್ಟೋ ಜನಕ್ಕೆ ಏನು ಇಲ್ಲ ಅಂತ ಹೇಳ್ತಾ ಇರುವಂಥವರು ಕೂಡ ಅವ್ರಿಗೆ ಗೊತ್ತಿಲ್ಲದೆ ಬದಲಾವಣೆಗಳನ್ನ ಮಾಡ್ಕೊಂಡು ಬಿಟ್ಟಿರ್ತಾರೆ. ಆಗ ನೋಡಿ ಅವರ ಜೀವನ ಹಿಂತಿರುಗಿ ನೋಡೋದಕ್ಕೂ ಕೂಡ ನಮಗೆ ಸಮಯ ಇರೋದಿಲ್ಲ, ಅಷ್ಟು ಮುಂದುವರಿಸಿರ್ತಾರೆ. ಅದೇ ಥರ ಸ್ನೇಹಿತರೆ, ಈ ಸಣ್ಣ ಬದಲಾವಣೆ ದೊಡ್ಡ ಪರಿವರ್ತನೆ ಅಂತ ಹೇಳ್ತೀವಿ. ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾದ ವಸ್ತುಗಳು ಇದು. ನಾವು ಯಾವಾಗಲೂ ಪೂಜೆಗೆ ಬಳಸ್ತೀವಿ ಕೂಡ. ಅದಕ್ಕೋಸ್ಕರ ಎಲ್ಲ ಮಂಗಳಕರವಾದ ವಸ್ತುಗಳನ್ನ ಮನೆಯಲ್ಲಿ ಇಟ್ಕೊಂಡಾಗ ನಮ್ಮ ಮನೆ ಯಾವಾಗಲೂ ಸಿರಿ ಸಂಪತ್ತಿನಿಂದ ಕೂಡಿರುತ್ತೆ ಸ್ನೇಹಿತರೆ. ಮಂಗಳಕರವಾದ ಕಾರ್ಯಗಳನ್ನ ನಾವು ಮಾಡ್ತಾ ಬರ್ತೀವಿ ಪ್ರತಿನಿತ್ಯನೂ. ಎಲ್ಲರ ಮನೆಯಲ್ಲೂ ಶುಭ ಕಾರ್ಯಗಳು ನಡಿಬೇಕು ಅಂತ ಇಷ್ಟ ಇದ್ದೇ ಇರುತ್ತೆ ನೋಡಿ. ಅರಿಶಿನ, ಕುಂಕುಮ, ಪಚ್ಚ ಕರ್ಪೂರ, ದೇವ್ರಿಗೆ ಆರತಿ ಮಾಡುವ ಕರ್ಪೂರ, ಹಾಗೆ ಅಕ್ಷತೆ, ಇಷ್ಟು ನೀವು ಯಾವಾಗಲೂ ನಿಮ್ಮ ಮನೆಯಲ್ಲಿ ಹೊಸದಾಗಿ ಈಗ ಮಾರ್ಗಶಿರ ಮಾಸ ಆಗಿರೋದ್ರಿಂದ ಇದೇ ಈವಾಗಲೂ ನಮ್ಮ ಮನೆಯಲ್ಲಿ ಅಂತ ಹೇಳ್ತಾ ಇರುವಂಥವರು ಕೂಡ ಹೊಸದಾಗಿ ಸ್ವಲ್ಪ ಸ್ವಲ್ಪನಾದರೂ ನೀವು ತಗೊಂಡು ಬನ್ನಿ ಮನೆಗೆ, ತುಂಬ ಶ್ರೇಯಸ್ಕರ. ಹಾಗೆ ಈ ತಿಂಗಳಲ್ಲಿ ನಿಮಗೆ ನವಿಲುಗರಿ ಏನಾದರೂ ಎಲ್ಲಾದರೂ ಸಿಕ್ಕಿದ್ರೆ, ತುಂಬ ಕಡೆ ನಮಗೆ ಸಿಗ್ತಾನೆ ಇರುತ್ತೆ ಸ್ನೇಹಿತರೆ. ಅದನ್ನು ನೀವು ತಗೊಂಡು ಬಂದು ದೇವ್ರ ಮನೆಯಲ್ಲಿ ಇಡಿ. ತುಂಬ ಶುಭ ಕಾರ್ಯಗಳು ಹಾಗೆ ಹುಡುಕೊಂಡು ಆಪರ್ಚುನಿಟಿ ಅನ್ನೋದು ಬರುತ್ತೆ. ಈ ಸಾಲಗಳು ಅಂತ ನಾವು ಮಾಡ್ಕೊಂಡು ಬಿಟ್ಟಿರ್ತೀವಿ ನೋಡಿ, ಸಾಲಗಳನ್ನ ತೀರಿಸೋದಕ್ಕೂ ಕೂಡ ಇದು ತುಂಬ ಉಪಯೋಗ ಆಗುತ್ತೆ ಸ್ನೇಹಿತರೆ. ಯಾವಾಗಲೂ ನಮ್ಮ ಮನೆಗಳಿಗೆ ನಾವು ಯಾವ ವಸ್ತುಗಳನ್ನು ಯಾವ ದಿನ ಕೊಂಡ್ಕೊಂಡು ಬರ್ತೀವಿ ಅನ್ನೋದು ಕೂಡ ಬಹಳ ಮುಖ್ಯವಾಗಿ ಇರುತ್ತೆ.
ನೆನ್ಪಿಟ್ಕೊಳ್ಳಿ. ಹಾಗೆ ಜಾಜಿಕಾಯಿ ಇಲ್ಲಿ ನೋಡಿಸ್ತಾ ಇದ್ದೀನಿ ನೋಡಿ, ಜಾಜಿಕಾಯಿನ ತಗೊಂಡು ಬನ್ನಿ ಸಾಧ್ಯವಾದರೆ ದೇವ್ರ ಮನೆಯಲ್ಲಿ ನಾವು ಇಡೋದಕ್ಕೆ. ಹಾಗೂ ನೀವು ಇಲ್ಲಿ ಗೋಮತಿ ಚಕ್ರಗಳನ್ನು ನೋಡ್ತಾ ಇದ್ದೀರಾ. ಗೋಮತಿ ಚಕ್ರ ಅಂದರೆ ಲಕ್ಷ್ಮೀ ದೇವಿಗೆ ಶ್ರೀಮನ್ನಾರಾಯಣ ಸಮೇತ ಅವರಿಬ್ಬರಿಗೂ ಕೂಡ ಇದು ತುಂಬ ಇಷ್ಟ ಸ್ನೇಹಿತರೆ. ಇದನ್ನು ಯಾರು ಅವರ ಬಿಸ್ನೆಸ್ ಪಾರ್ಟಲ್ಲೂ ಕೂಡ ತುಂಬ ಜನ ಇಟ್ಕೊಳ್ತಾರೆ. ಅಂದರೆ ಎಲ್ಲಿ ದುಡ್ಡನ್ನು ವ್ಯವಹಾರ ಮಾಡ್ತೀವಿ ನೋಡಿ, ದುಡ್ಡು ಒಂದು ಜಾಗದಲ್ಲಿ ಇಟ್ಟಿರ್ತೀವಿ ನೋಡಿ, ಆ ಜಾಗದಲ್ಲಿ ಕೆಂಪು ಬಟ್ಟೆಯಲ್ಲಿ ಕಟ್ಟಿಟ್ಟಿರ್ತಾರೆ ಸ್ನೇಹಿತರೆ. ತುಂಬ ಜನ ಒಡವೆಗಳು ಇಡೋ ಜಾಗದಲ್ಲಿ ಇಟ್ಟಿರ್ತಾರೆ, ದೇವ್ರ ಮನೆಯಲ್ಲಿ ಇಡ್ತಾರೆ. ನಮ್ಮ ದೇವ್ರ ಮನೆಯಲ್ಲಿ ತಗೊಂಡು ಬಂದು ನಾವು ಅದನ್ನು ಇಟ್ಟುಕೊಂಡಾಗ ಎಷ್ಟೇ ಮನೆಯಲ್ಲಿ ಕಷ್ಟಗಳಿದ್ದರೂ ಕೂಡ ಕರ್ಪೂರದ ರೀತಿ ಕರಗೋಗುತ್ತೆ. ನಮಗೆ ಕಷ್ಟಗಳು ಬರ್ತಾ ಇರುತ್ತೆ, ಬರೋದೇ ಇಲ್ಲ ಅಂತಲ್ಲ, ಆದರೆ ಅದನ್ನು ಸಾಲ್ವ್ ಮಾಡಿಕೊಳ್ಳುವಷ್ಟು ಬುದ್ಧಿಶಕ್ತಿ, ಆತ್ಮಸ್ಥೈರ್ಯ ಆ ತಾಯಿ ತೋರಿಸ್ತಾಳೆ. ದಾರಿ ಅನ್ನೋದು ನಮಗೆ ಕಣ್ಣಿಗೆ ಕಾಣಿಸುವ ರೀತಿ ಆ ತಾಯಿ ಸೃಷ್ಟಿ ಮಾಡ್ತಾಳೆ ಸ್ನೇಹಿತರೆ. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಸುಮಾರು ಜನ ನಾವು ನೋಡ್ತಾ ಇರ್ತೀವಿ, ಅಪ್ಪ ಅವ್ರಿಗೆ ಎಷ್ಟೇ ಕಷ್ಟ ಬಂದರೂ ಮ್ಯಾಗ್ನೆಟ್ ಥರ ಮತ್ತೆ ಮೇಲೆ ಹೇಳ್ತಾರೆ ನೋಡಪ್ಪ, ಎಷ್ಟು ಚೆನ್ನಾಗಿ ಅವ್ರಿಗೆ ನಿಜವಾಗ್ಲೂ ಆತ್ಮಸ್ಥೈರ್ಯ ಎಷ್ಟು ಚೆನ್ನಾಗಿದೆ ಅಂತ. ಹೌದು, ಅದೇ ಥರನೇ ಸ್ನೇಹಿತರೆ, ನಮಗೆ ಬರುವಂಥ ಕಷ್ಟಗಳನ್ನು ಮೆಟ್ಟಿ ಮುಂದೆ ಸಾಗೋದಕ್ಕೆ ಈ ವಸ್ತುಗಳು ತುಂಬ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನಿಮ್ಮ ಮನೆಗೆ ಇಷ್ಟು ತಗೊಂಡು ಬರಬೇಕು ಅಂತ ಏನೂ ಇಲ್ಲ. ನೀವು ಹೆಂಗಿದ್ರೂ ಅರಿಶಿನ, ಕುಂಕುಮ ಹಾಗೂ ಅಕ್ಷತೆ ಸದಾಕಾಲ ನಮ್ಮ ದೇವ್ರ ಮನೆಯಲ್ಲಿ ರೆಡಿಯಾಗಿ ಇರಬೇಕು ಸ್ನೇಹಿತರೆ. ನೀವು ಇದನ್ನು ಯಾವಾಗಲೂ ಅಷ್ಟೇ ಇಟ್ಕೊಂಡಿರಿ. ಅರಿಶಿಣದಿಂದ ಮಾಡಿರುವಂತಹ ಅಕ್ಷತೆ ಹಾಗೂ ಕೆಂಪು ಅಕ್ಷತೆಯನ್ನು ಕೂಡ ನಾವು ಇಟ್ಕೊಂಡಿರ್ತೀವಿ. ಈ ಎರಡೂ ಥರದ ಅಕ್ಷತೆಗಳನ್ನು ನೀವು ಮಾಡಿ ಸದಾಕಾಲ ನಿಮ್ಮ ಮನೆಯಲ್ಲಿ ಇಟ್ಕೊಂಡಿದ್ರೆ ಅಕ್ಷತೆ ಅನ್ನೋದು ನಮಗೆ ಇನ್ನೂ ಡಬಲ್ ಆಗ್ತಾ ಬರುತ್ತೆ ಸ್ನೇಹಿತರೆ. ನಮ್ಮ ಮನೆಯಲ್ಲಿ ಸಮೃದ್ಧಿ ಅನ್ನೋದು ತುಂಬಿ ತುಳುಕಾಡೋದಕ್ಕೆ ಇದು ಸೂಚನೆ. ಮಕ್ಕಳು ಅಭಿವೃದ್ಧಿ ಕಾಣ್ತಾರೆ, ಆರೋಗ್ಯವಾಗಿರ್ತಾರೆ, ಆಯುಸ್ಸು ಪೂರ್ತಿಯಾಗಿ ಇರುತ್ತೆ. ಆ ಮನೆಯಲ್ಲಿ ಎಲ್ರಿಗೂ ಒಂದು ಬಲ ಅನ್ನೋದು ಗಟ್ಟಿಯಾಗುತ್ತೆ. ಅದಕ್ಕೋಸ್ಕರ ಈ ಬದಲಾವಣೆಗಳನ್ನು ಯಾರು ಈ ಮಾರ್ಗಶಿರ ಮಾಸಗಳಲ್ಲಿ ಮಾಡ್ಕೊಳ್ತಾರೋ, ಯಾಕಂದರೆ ಒಂದೊಂದು ದಿನ ಅದರದ್ದೇ ಆದಂಥ ವಿಶೇಷತೆಯನ್ನು ಹೊಂದಿರುತ್ತೆ. ಆ ದಿನಗಳಲ್ಲಿ ನಾವು ಮಾಡಿಕೊಂಡಾಗ ನಮಗೆ 100ಕ್ಕೆ 100 ಫಲ ಬರುತ್ತೆ. ನಾವು ಅಂದ್ಕೊಳ್ತಾ ಇರ್ತೀವಿ, ಯಾವಾಗಲೂ ನಾವು ಏನೋ ಒಂದು ಮಾಡ್ತಾ ಇರ್ತೀವಿ, ನಮಗೇನು ಒಂದೊಂದು ಚೇಂಜಸ್ ಆಗ್ತಾನೇ ಇಲ್ಲ, ಬದಲಾವಣೆ ಆಗ್ತಾ ಇಲ್ಲ ಅಂತ. ಆದರೆ ಕಷ್ಟಗಳು ಬೇಗ ಬಂದುಬಿಡುತ್ತೆ. ಆ ಬಂದಿರುವ ಕಷ್ಟಗಳು ಹೋಗೋದು ಸ್ವಲ್ಪ ಸಮಯ ಹಿಡಿಯಬಹುದು. ಆದರೆ ನಮ್ಮ ಪ್ರಯತ್ನ ಅನ್ನೋದಿದ್ದರೆ ಸದಾಕಾಲ ಸ್ವಲ್ಪ ಸ್ವಲ್ಪನೇ ಅದು ಕಡಿಮೆ ಆಗ್ತಾ ಬರುತ್ತೆ ಸ್ನೇಹಿತರೆ. ಕಷ್ಟಗಳು ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ಇದನ್ನು ನೀವು ತಪ್ಪದೆ ದೇವ್ರ ಮನೆಯಲ್ಲಿ ಸದಾ ಕಾಲ ಇರುವ ರೀತಿ ಮಾಡ್ಕೊಳ್ಳಿ. ಹಳೆಯದಿದ್ದರೆ ಇರಲಿ, ಹೊಸದಾಗಿ ತಗೊಂಡು ಬಂದು ದೇವ್ರ ಮನೆಯಲ್ಲಿ ಸಾಧ್ಯವಾದರೆ ಈ ದಿನ ಶನಿವಾರ ನಮಗೆ ತುಂಬ ಶಕ್ತಿದಾಯಕವಾಗಿರುತ್ತೆ. ವಿಷ್ಣು ಸ್ವಾಮಿಯನ್ನು ಆರಾಧನೆ ಮಾಡುವಂಥ ದಿನ ಆಗಿರೋದ್ರಿಂದ ನೀವು ಈ ದಿನ ಕೊಂಡ್ಕೊಂಡು ಬಂದು ಕೂಡ ಇಡಬಹುದು. ಅಥವಾ ಈ ದಿನ ಆಗಲಿಲ್ಲ ಅಂದರೂ ಕೂಡ ನಾಳೆ, ನಾಳಿದ್ದು ನೀವು ಯಾವ ದಿನನಾದ್ರೂ ಆದಷ್ಟು ಬೇಗ ತಗೊಂಡು ಬಂದು ನಿಮ್ಮ ಮನೆಯಲ್ಲಿ ದೇವ್ರ ಮನೆಯಲ್ಲಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನಿಸಿ. ಎಲ್ಲ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ.